ಗವರ್ನರ್ ಭಾಷಣ ಮಾಡಿದ್ದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ರಾಜ್ಯಪಾಲರಿಗೆ ಮುಜುಗರಕ್ಕೀಡು ಮಾಡತಕ್ಕಂಥ ಒಂದು ಸನ್ನಿವೇಶ ಅಂತ ಹೇಳಿದ್ದಾರೆ. ಒಂದೇ ಸಾಲಿನಲ್ಲಿ ಗವರ್ನರ್ ಭಾಷಣ ಮಾಡಿದ್ದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ರಾಜ್ಯಪಾಲರಿಗೆ ಮುಜುಗರಕ್ಕೀಡು ಮಾಡತಕ್ಕಂಥ ಒಂದು ಸನ್ನಿವೇಶ. ರಾಜ್ಯಪಾಲರಿಗೆ ಅವರದ್ದೇ ಆದಂಥ ಒಂದು ಸ್ಥಾನದ ಘನತೆ ಇದೆ. ಕೇಂದ್ರದ NDA ಸರ್ಕಾರದ ಜೊತೆ ಸಂಘರ್ಷ ಮಾಡಿಕೊಳ್ಬಾರ್ದು. ರಾಜ್ಯಕ್ಕೆ ಬರಬೇಕಾದ ಹಣಕಾಸು ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು. Congress ಸರ್ಕಾರದ ಅವಧಿಯಲ್ಲಿ ಇಂಥ ಸನ್ನಿವೇಶಗಳು ಸಾಕಷ್ಟು ಆಗಿವೆ. ಇಂಥ ಸಣ್ಣ ವಿಚಾರಗಳಿಗೆ ರಾಜಕಾರಣ ಮಾಡೋದು ಬೇಡ. ಆನೇಕಲ್ನಲ್ಲಿ Congress ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಆನೇಕಲ್ಲಲ್ಲಿ ಜೆಡಿಎಸ್ ಯುವ ಜನತಾದಳ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿದರು. ಸದನದಲ್ಲಿ ರಾಜ್ಯಪಾಲರು ಸರ್ಕಾರದ ಭಾಷಣ ಓದದೆ ಹೊರನಡೆದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Congress ಸರ್ಕಾರದ ವಿರುದ್ಧ ಇದೀಗ ನಿಖಿಲ್ ಕುಮಾರಸ್ವಾಮಿ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಮಾತನಾಡಿದ್ದಾರೆ, ಕೇಳಿಸ್ಕೊಂಬನ್ನಿ.
ಘನತೆ ಹೊತ್ತ ರಾಜ್ಯಪಾಲರಿಗೆ ಅವರ ಸ್ಥಾನದ ಒಂದು ಘನತೆ ಇದೆ. ಈಗ ಅವ್ರ ಕೈನಲ್ಲಿ ಏನು ಓದಿಸ್ಬೇಕು ಅಥವಾ ಅವರು ಕೆಲವೊಂದಷ್ಟು ಪದಗಳು ಅವ್ರ ಬಾಯಲ್ಲಿ ಬಂದಂಥ ಸಂದರ್ಭದಲ್ಲಿ, ಅದರಲ್ಲೂ ಇವತ್ತು ವಿಧಾನ ಕಲಾಪದಲ್ಲಿ ನಾವೆಲ್ಲರೂ ಕೂಡ ಅದನ್ನು ದೇವಸ್ಥಾನ ಅಂತಕ್ಕಂಥದ್ದು ಜನಪ್ರತಿನಿಧಿಗಳು ಭಾವಿಸ್ತೇವೆ. ಆ ಒಂದು ಕಲಾಪದಲ್ಲಿ ನಿಂತು ಒಬ್ಬ ರಾಜ್ಯಪಾಲರು ಮಾತನಾಡಬೇಕಾದ್ರೆ ಅದರ ಒಳಗಡೆ ಇದ್ದಂಥ ಅಂಶಗಳೇನು ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಬೇಕಾಗ್ತದೆ. ಒಂದು Congress ನ ಪಕ್ಷ ಅರ್ಥ ಮಾಡ್ಕೊಳ್ಬೇಕು. ಕೇಂದ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ NDA ಮಿತ್ರಕೂಟದ ಸರ್ಕಾರ ಇದೆ. ಇಂಥ ಸಂದರ್ಭಗಳಲ್ಲಿ ನೀವು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದು ಬದಲು ನೀವು ನಮ್ಮ ಹೌದಪ್ಪ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲು ಇನ್ನು ಬಂದಿಲ್ಲಪ್ಪ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಒಂದು ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ಜನತಾದಳ, ಸನ್ಮಾನ್ಯ ಕುಮಾರಣ್ಣ ಅವರಿದ್ದಾರೆ, ನಾವೆಲ್ಲ ನಾಯಕರುಗಳಿದ್ದೀವಿ, ದೇವೇಗೌಡರು ಸಾಹೇಬ್ರ ಮಾರ್ಗದರ್ಶನ ಇದೆ. ನಮ್ಮ ರಾಜ್ಯಕ್ಕೆ ಸಿಕ್ಕಬೇಕಾಗಿರ್ತಕ್ಕಂಥ ಏನಾದರೂ ಸವಲತ್ತುಗಳಲ್ಲಿ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಇದನ್ನ ಒಂದು ಪ್ರೀತಿ, ವಿಶ್ವಾಸ, ಹೊಂದಾಣಿಕೆಯಿಂದ, ಪರಸ್ಪರ ಗೌರವದಿಂದ ಇದನ್ನ ತಗೊಬರ್ಬೇಕು ಹೊರತುಪಡಿಸಿ ಈ ರೀತಿ ರಾಜ್ಯಪಾಲರ ಕೈಲಿ ಏನೇನೋ ಮನ್ಸಿಗೆ ಬಂದಂತೆ ಬರ್ಕೊಟ್ಟು ಓದಿಸಿ ಮತ್ತೆ ಅವ್ರನ್ನ ಮುಜುಗರಕ್ಕೆ ಈಡು ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಈ ರಾಜ್ಯ ಸರ್ಕಾರ ಘನತೆ ಹೊತ್ತ ರಾಜ್ಯಪಾಲರನ್ನ ಒಂದು ಅವಮಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥದ್ದು ಇದು. ದಯಮಾಡಿ ಇಂಥ ಉದಾಹರಣೆಗಳು ಸಾಕಷ್ಟಿದೆ. Congress ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ, ರಾಜ್ಯದಲ್ಲೂ Congress ಸರ್ಕಾರ ಇದ್ದಾಗ ಸಾಕಷ್ಟು ಉದಾಹರಣೆಗಳಿದೆ ಇವೆಲ್ಲ. ಆದರೆ ಒಂದು ಇವೆಲ್ಲವನ್ನ ಬಿಟ್ಟು ಯಾವ್ದಾವ್ದೋ ಸಣ್ಣ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ.